ಸರ್, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರು ಬಾಬಾ ಅಂತ. ಇವತ್ತು ನೀರಿಗೋಸ್ಕರ ಹೋರಾಟ ಮಾಡಿದ್ವಿ. ಹೋರಾಟ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಏನಾದ್ರು ಎಚ್ಚೆತ್ತುಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳು ಮಾಡ್ತೀವಿ ಅಂತ ಎಲ್ಲ ಸಂಘಟನಾ ಪರ ಹೋರಾಟಗಳು ಮಾಡ್ತೀವಿ.
ನೋಡಿ, ಇವತ್ತೇನು tumkur bandh ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಏನು ನಮ್ಮ ರೈತರಿಗೆ ನೀರ್ ಕೊಡುವಂತ ವಿಚಾರದಲ್ಲಿ ಈ ರಾಜ್ಯ ಸರ್ಕಾರ ಅನ್ಯಾಯ ಮಾಡಿರುತ್ತಲ್ಲ, ನಿಜವಾಗ್ಲೂ ಇವರು ಮನುಷ್ಯರಾಗಿದ್ರೆ ಈ ಕೆಲಸ ಮಾಡ್ತಿರ್ಲಿಲ್ಲ. ನಮ್ಮ ನೀರೇ ತಗೊಂಡೋಗ್ಬಿಟ್ಟು ಇನ್ನೊಬ್ರು ಬಿಟ್ರೆ ನಾವೇನು ಏನ್ ಕುಡಿಬೇಕು? ನಿಜವಾಗ್ಲೂ ಇವ್ರಿಗೇನ್ ಜ್ಞಾನಮಾನ ಐತೆ ಅಲ್ವೋ ನಮ್ಗೆ ಗೊತ್ತಾಗ್ತಿಲ್ಲ. ಈ ಕೂಡ್ಲೆ ರಾಜ್ಯ ಸರ್ಕಾರ ಏನು ಇವ್ರು ಮಾಡೋಂತ ಕೆಲಸ ರಾಮನಗರ ಕಡೆ ಹೊಟ್ಟಿದ್ಯೋ ಅದನ್ನು ತುಮಕೂರು ಕಡೆ ತಿರುಗಿಸ್ಕೊಟ್ಟಿ ನಮ್ ತುಮಕೂರು ಜನತೆಗೆ ನೀರ್ ಕುಡಿಯುವಂತ ವ್ಯವಸ್ಥೆ ಮಾಡ್ಕೊಡ್ಬೇಕು. ಮತ್ತೆ ನಾವೆಲ್ಲ ಸ್ನಾನ ಮಾಡಿ ತಿಂಗಳಾನ್ಗಟ್ಲೆ ಆಗೋಯ್ತು ನೀರಿಲ್ಲದೆ, ಹೇಮಾವತಿಲೇ ನಾವು ಸ್ನಾನ ಮಾಡ್ಬೇಕು ಅಂತ ನಾವು ಕೂತಿರೋದು. ಹಾಗಾಗಿ ನೋಡಿ, ನಿಜವಾಗ್ಲೂ ರಾಜ್ಯ ಸರ್ಕಾರ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಜನ ಬರೆ ಆಗ್ತಾನೆ ಐತಿ. ಈಗ ನೋಡಿದ್ರೆ ಹಾಲಿನ ದರ ಹೆಚ್ಚೈತೆ, ಪೆಟ್ರೋಲ್ ಡೀಸೆಲ್ ಹೆಚ್ಚೈತೆ, ಹಾಗೆ ನಮ್ಗೆ ಕುಡಿಯಕ್ ನೀರಿಲ್ಲ. ಜನತೆಗೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಒಂದು ಉದ್ಯೋಗ ಜಾಸ್ತಿ, ದುಡಿಮೆಗಳಿಲ್ಲ, ನಾವ್ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಈ ಕೂಡ್ಲೆ ರಾಜ್ಯ ಸರ್ಕಾರ ಇದನ್ನ ತಿಳುವಳಿಕೆ ತಗೊಂಡು ನಿಜವಾಗ್ಲೂ ಇದನ್ನ ನಿಲ್ಲಿಸ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ವಿಭಿನ್ನ ಆಗಿರ್ತದೆ. ಹಾಗಾಗಿ ಇದನ್ನ ಎಚ್ಚರಿಕೆ ಕೊಡ್ತಾ ಇದ್ವಿ. ದಯಮಾಡಿ ಇದನ್ನ ನಮ್ಮ ತುಮಕೂರಿನ ಸಚಿವರುಗಳು ಇದನ್ನ ಮಧ್ಯ ಪ್ರವೇಶ ಮಾಡಿ ಈ ಕೂಡಲೇ ತುಮಕೂರು ಜನತೆಗೆ ನೀರು ಕೊಡುವಂತ ಕೆಲಸ ಮಾಡ್ಬೇಕು ಅಂತ ನಾವು ಕೇಳ್ಕೊತೀವಿ ಸರ್.